ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಏನೆಲ್ಲ ಪ್ರಯೋಗವನ್ನ ನೀವೀಗಾಗ್ಲೇ ಮಾಡಿರ್ತೀರಿ. ಆದ್ರೆ ಕೆಲವು ತರಕಾರಿಗಳನ್ನ ನಿಮ್ಮ ಡಯಟ್ನ ಭಾಗವಾಗಿಸಿಕೊಳ್ಳೋದ್ರಿಂದಾಗಿ ತೂಕವನ್ನ ಅತಿ ಬೇಗವಾಗಿ ಕಳ್ಕೊಳ್ಬಹುದು. ಇವತ್ತು ಆ ಎಲ್ಲ ಮಾಹಿತಿಯನ್ನ ನೀವು ತಿಳಿಬಹುದು. ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನ ಕೊನೆವರೆಗೆ ನೋಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಮಶ್ರೂಮ್ ಅಥವಾ ಅಣಬೆಗಳು. ಇದರಲ್ಲಿ ಹೆಚ್ಚಿನ ಅಂಶದ ಪ್ರೋಟೀನ್ ಇರುತ್ತೆ. ಹಾಗೆ ಇದು ಫೈಬರ್ನ ಉತ್ತಮ ಮೂಲ. ಇದು ಮಧುಮೇಹ ಇರೋರಿಗೆ ಕೂಡ ಉತ್ತಮವಾಗಿರುವಂತಹ ಆಹಾರ. ಇದನ್ನ ಸೇವಿಸೋದ್ರಿಂದಾಗಿ ಬೇಗ ನಿಮ್ಗೆ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ಹಾಗೆ ನೀವು ಹೆಚ್ಚು ಆಹಾರ ಸೇವಿಸೋದನ್ನ ತಡಿಬಹುದು. ಹಾಗಾಗಿ ಮಶ್ರೂಮ್ ನಿಮ್ಮ ಆಹಾರದ ಭಾಗವಾಗಿರ್ಲಿ. ಆದ್ರೆ ನೀವು ಮಶ್ರೂಮ್ ಅನ್ನ ಹಸಿಯಾಗಿ ಸೇವಿಸಬಾರದು. ಕ್ಯಾರೆಟ್ ನ ಕೂಡ ನೀವು ಸೇವಿಸಬಹುದು. ಇದು ಕಡಿಮೆ ಕ್ಯಾಲೋರಿಯನ್ನ ಹೊಂದಿರುತ್ತೆ, ಹಾಗೆ ಹೆಚ್ಚಿನ ಫೈಬರ್ ಅಂಶವನ್ನ ಹೊಂದಿರುತ್ತೆ. ಇದನ್ನ ತಿನ್ನೋದ್ರಿಂದಾಗಿ ಕೂಡ ಬೇಗ ಹೊಟ್ಟೆ ತುಂಬಿದ ಅನುಭವ ಆಗುತ್ತೆ. ಬ್ರೊಕೋಲಿ ಇದೊಂದು ಕ್ರೋಸಿಫೆರಸ್ ತರಕಾರಿ ಅಂತ ಕರಿತೀವಿ. ಇದರಲ್ಲಿ ಫೈಬರ್, ಕ್ಯಾಲ್ಸಿಯಂ, ವಿಟಮಿನ್ಗಳಂತಹ ಅಂಶಗಳು ಹೇರಳವಾಗಿ ಸಿಗುತ್ತೆ. ಇನ್ನು ಇದು ಇನ್ಸುಲಿನ್ ಸೂಕ್ಷ್ಮತೆಯನ್ನ ಕೂಡ ಕಡಿಮೆ ಮಾಡುತ್ತೆ. ಇದನ್ನ ತಿನ್ನೋದ್ರಿಂದಾಗಿ ಕೂಡ ನೀವು ತೂಕವನ್ನ ತುಂಬಾ ಬೇಗ ಕಳ್ಕೋಬಹುದು. ಪಾಲಕ್ ಸೊಪ್ಪಿನಲ್ಲಿ ಹೆಚ್ಚಿನ ಕಬ್ಬಿಣ ಅಂಶ ಇರುತ್ತೆ. ಹಾಗೆ ಆಂಟಿ ಆಕ್ಸಿಡೆಂಟ್ಗಳು, ಖನಿಜಗಳು ಹಾಗೆ ವಿಟಮಿನ್ ಅಂಶ ಕೂಡ ಹೆಚ್ಚಾಗಿರುತ್ತೆ. ಇದು ಹೊಟ್ಟೆಯ ಸುತ್ತದ ಕೊಬ್ಬನ್ನ ಕರಗಿಸೋದ್ರಲ್ಲಿ ಕೂಡ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸೋರೆಕಾಯಿಯಲ್ಲಿ ಹೆಚ್ಚಿನ ಪ್ರಮಾಣದ ನೀರಿನ ಅಂಶ ಇರುತ್ತೆ. ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಅತಿ ಕಡಿಮೆ ಕ್ಯಾಲೋರಿ ಹೊಂದಿರೋದ್ರಿಂದಾಗಿ ಈ ತರಕಾರಿಯನ್ನ ನಿಮ್ಮ ಆಹಾರದಲ್ಲಿ ನೀವು ಸೇವಿಸಲೇಬೇಕು. ಅಲ್ಲದೆ ಸೋರೆಕಾಯಿ ಸೇವನೆಯಿಂದಾಗಿ ಮಲಬದ್ಧತೆ ಕೂಡ ಕಡಿಮೆ ಆಗುತ್ತೆ. ಹೂಕೋಸು ಇದೊಂದು ಕಡಿಮೆ ಕ್ಯಾಲೋರಿ ಉಳ್ಳ ಹಾಗೆ ಹೆಚ್ಚಿನ ಫೈಬರ್ ಉಳ್ಳಂತಹ ತರಕಾರಿ. ಇದು ತೂಕ ನಷ್ಟಕ್ಕೆ ಸಹಾಯ ಮಾಡುವಂತಹ ವಿಟಮಿನ್ ಹಾಗೆ ಆಂಟಿ ಆಕ್ಸಿಡೆಂಟ್ಸ್ ನ ಹೊಂದಿದೆ. ಇದು ಪರಿಣಾಮಕಾರಿಯಾಗಿ ಡಿಟಾಕ್ಸ್ ಮಾಡುತ್ತೆ, ಹಾಗೆ ಮೆಟಬಾಲಿಸಂ ರೇಟ್ ಅನ್ನ ಹೆಚ್ಚಿಗೆ ಮಾಡುತ್ತೆ. ಇದನ್ನ ನಿಯಮಿತವಾಗಿ ಸೇವಿಸೋದ್ರಿಂದಾಗಿ ತೂಕ ನಷ್ಟ ಸುಲಭವಾಗಿ ಸಾಧ್ಯ ಆಗುತ್ತೆ. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನೀವು Happiest Health Kannada website ಅನ್ನ ನೋಡಿ ಲೇಖನಗಳನ್ನ ಓದಬಹುದು.